ಕೂಲಿ ಕಾರ್ಮಿಕನ ಮೇಲೆ ಕಾಡಾನೆ ದಾಳಿ, ETF ರಚನೆಗೆ ಖಾಂಡ್ಯ ನಾಗರಿಕ ರಕ್ಷಣಾ ವೇದಿಕೆಯ ಒತ್ತಾಯ. ಚಿಕ್ಕಮಗಳೂರು ಜಿಲ್ಲೆಯ ಖಾಂಡ್ಯ ಹೋಬಳಿಯಲ್ಲಿ ಮತ್ತೆ ಕಾಡಾನೆ ದಾಳಿ ಸಂಭವಿಸಿದ್ದು, ಇಂದು ಪುರ ಸಮೀಪದ ಕೂಲಿ ಕಾರ್ಮಿಕನ ಮೇಲೆ ಆನೆ ತೀವ್ರ ದಾಳಿ ನಡೆಸಿದ ಘಟನೆ ಸ್ಥಳೀಯರಲ್ಲಿ ಭೀತಿಯ ವಾತಾವರಣವನ್ನ ನಿರ್ಮಿಸಿದೆ. ಈ ಹಿನ್ನೆಲೆಯಲ್ಲಿ ಖಾಂಡ್ಯ ನಾಗರಿಕ ರಕ್ಷಣಾ ವೇದಿಕೆ ತುರ್ತು ಸಭೆ ನಡೆಸಿ ಘಟನೆಯನ್ನ ತೀವ್ರವಾಗಿ ಖಂಡಿಸಿದೆ. ವೇದಿಕೆಯ ಸದಸ್ಯರು ಮಾತನಾಡಿ, ಖಾಂಡ್ಯ ಹೋಬಳಿಯಲ್ಲಿ ಪುನರುತ್ಪತ್ತಿಯಾಗಿ ನಡೆಯುತ್ತಿರುವ ಕಾಡು ಪ್ರಾಣಿ ದಾಳಿಗಳಿಗೆ ಅರಣ್ಯ ಇಲಾಖೆಯ ನಿರ್ಲಕ್ಷ್ಯವೇ ಕಾರಣ. ಜನರು ಪ್ರಾಣ ಕಳೆದುಕೊಳ್ಳುವ ಪರಿಸ್ಥಿತಿಯಲ್ಲಿ ಅಧಿಕಾರಿಗಳು ಸುಮ್ಮನೆ ನೋಡುವಂತಾಗಿದೆ ಎಂದು ಆರೋಪಿಸಿದ್ದಾರೆ. ಇನ್ನು ವೇದಿಕೆಯಲ್ಲಿ ಮುಂದುವರೆದು ಹೇಳಿಕೆ ನೀಡುತ್ತಾ, ಯಾವುದೇ ಕ್ಷಣದಲ್ಲಿ ನಮ್ಮ ವೇದಿಕೆಯು ಹೋರಾಟಕ್ಕೆ ಸಿದ್ಧವಾಗಲಿದೆ. ತಕ್ಷಣವೇ ETF ಅಂದ್ರೆ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ರಚನೆ ಮಾಡಿ ಕಾಡಾನೆ ದಾಳಿ ತಡೆಗಟ್ಟುವ ಕ್ರಮ ಕೈಗೊಳ್ಳಬೇಕು. ಸರ್ಕಾರ ಮತ್ತು ಅರಣ್ಯ ಸಚಿವರು ಇನ್ನೂ ವಿಳಂಬ ಮಾಡಿದ್ರೆ ಭಾರಿ ಮಟ್ಟದ ಉಗ್ರ ಹೋರಾಟಕ್ಕೆ ನಾವು ಸಿದ್ಧವಾಗಿದ್ದೇವೆ ಎಂದು ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ತದನಂತರ ವೇದಿಕೆ ಜನಪ್ರತಿನಿಧಿಗಳು ತ್ವರಿತವಾಗಿ ಗಮನಹರಿಸಿ ಸಮಸ್ಯೆಯನ್ನ ಪರಿಹರಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಸಭೆಯಲ್ಲಿ ಮಲೆನಾಡು ಹಿತರಕ್ಷಣಾ ವೇದಿಕೆಯ ಉಪಾಧ್ಯಕ್ಷ ನವೀನ್ ಕರಾಗಣೆ, ಖಾಂಡ್ಯ ನಾಗರಿಕ ರಕ್ಷಣಾ ವೇದಿಕೆಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಪತ್, ಚಂದ್ರಶೇಖರ್ ರೈ, ಶಿವಶಂಕರ್, ರಾಜೇಶ್, ಪ್ರೇಮೇಶ್, ಸುರೇಶ್ ಕೋಟಿಯಾನ, ಜೋಯಿ, ಪ್ರದೀಪ್, ಅಭಿ, ಸುನಿಲ್, ಸುಧಾಕರ್, ಸುಬ್ಬು ಸೇರಿದಂತೆ ಅನೇಕರು ಭಾಗವಹಿಸಿದ್ರು. Bureau report Prakash Bakki, Prajapower T V, Mudigere.
ಈ ದಿನ ನಾವು ಒಂದು ಮಹತ್ವದ ಮೀಟಿಂಗನ್ನು ಮಾಡಿದ್ದೀವಿ. ಯಾಕಂದರೆ ಪುರದಲ್ಲಿ ಇವತ್ತೊಂದು ಘಟನೆ ನಡೀತು. ಆನೆ ತುಳಿತಕ್ಕಾಗಿ ಸೊಂಟ ಮುರ್ಕೊಂಡು ಸೊರಬದ ವ್ಯಕ್ತಿ ಕಾರ್ಮಿಕ ಹಾಸ್ಪಿಟಲ್ ಇದ್ದಾನೆ. ಅದ್ರ ಬಗ್ಗೆ ನಾವೊಂದು ಇವತ್ತು ಖಾಂಡ್ಯ ನಾಗರಿಕ ರಕ್ಷಣಾ ವೇದಿಕೆಯಿಂದ ಒಂದು ಸಭೆಯನ್ನು ಕರೆದಿದ್ವಿ. ಸಭೆಯಲ್ಲಿ ಒಂದು ತೀರ್ಮಾನ ಆಯಿತು, ಮುಂದೆ ನಾವು ಹೋರಾಟವನ್ನು ಬಿಗಿ ಮಾಡಬೇಕಂತೇಳಿ ತೀರ್ಮಾನ ಮಾಡಲಾಗಿದೆ. ಯಾಕೆಂದರೆ ಬರೀ ಆನೆಯಿಂದ ಅಂತಲ್ಲ, ಕಾಡು ಪ್ರಾಣಿ ಕೋಣಗಳಿಂದಲೂ ಸಹ ನಮಗೆ ಎಲ್ಲರಿಗೂ ತೊಂದರೆ ಆಗ್ತಿದೆ. ಆನೆ ದಾಳಿಯಿಂದ ಎಲ್ಲ ತೋಟಗಳು ಹಾಳಾಗ್ತಿದ್ದಾವೆ. ಈಗ ಮುಂದೆ ಸರ್ಕಾರವನ್ನು ಎಚ್ಚೆತ್ತುಕೊಂಡು, ಕಾರಣ ಇಷ್ಟೇ, ನಾವು ಈಗ ಮುಂದೆ ನಾವು ಕಾಫಿ ಕೊಯ್ಯುವ ಸಮಯ, ಕಾಫಿ ಕೊಯ್ಯುವ ಸಮಯದಲ್ಲಿ ಕಾರ್ಮಿಕರು ಬರಲಿಕ್ಕೆ ಹೆದರ್ತಾರೆ. ಆವಾಗ ನಾವು ಕಾಫಿ ಕೊಯ್ಯುವ ಸಂಕ ರೈತರು ತುಂಬ ಸಂಕಷ್ಟ ಆಗ್ತದೆ. ಆದ್ದರಿಂದ ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಅದೇನೋ ಇ ಟಿ ಎಫ್ ಅಂತಿದೆ, ಅದನ್ನು ಮಾಡಬೇಕಂತ ನಾವು ಶಾಸಕರನ್ನು, ನಾವು ಸರ್ಕಾರನ ಒತ್ತಾಯ ಮಾಡ್ತಾಯಿದ್ವಿ. ಇದನ್ನು ಮಾಡಿಲ್ಲದ್ರೆ ನಾವು ಮುಂದೆ ದೊಡ್ಡ ಹೋರಾಟವನ್ನು ಮಾಡಬೇಕಂತೇಳಿ ನಾನು ಈ ನಾಗರಿಕ ರಕ್ಷಣಾ ವೇದಿಕೆಯಿಂದ ಹೇಳಿಕೆ ಕೊಡ್ತಾ ಇದ್ದೀನಿ. ಧನ್ಯವಾದ.